ಹೋಟೆಲ್ ಶೈಲಿಯ ಪನ್ನೀರ್ ಬಟರ್ ಮಸಾಲಾನ ಹೇಗೆ ಮನೆಯಲ್ಲೇ ಸುಲಭವಾಗಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Lathapakashala ಗೆ ಸ್ವಾಗತ. ಇದನ್ನು ಮಾಡೋದಕ್ಕೆ ನಾನೊಂದು ಇನ್ನೂರು ಗ್ರಾಮಷ್ಟು ಪನ್ನೀರ್ನ ತಗೊಂಡಿದ್ದೀನಿ. ಇದನ್ನು ಕ್ಯೂಬ್ಗಳ ಆಕಾರದಲ್ಲಿ ಕತ್ತರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಇಡೀ ಗೋಡಂಬಿನ ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ಗ್ರೇವಿಗೆ ತನ್ನ ಮತ್ತೊಂದು ರುಚಿನೂ ಕೊಡುತ್ತೆ ಮತ್ತು ಗ್ರೇವಿನೂ ಕೂಡ ಗಟ್ಟಿಯಾಗುತ್ತೆ. ಇವಾಗ ಪನ್ನೀರ್ನ ಮ್ಯಾರಿನೇಟ್ ಮಾಡೋಕ್ಕೆ ಒಂದು ನಾಲ್ಕು ಚಮಚ ಮೊಸರಿಗೆ ಅರ್ಧ ಚಮಚ ಅರಿಶಿನ ಪುಡಿ ಮತ್ತು ಅರ್ಧ ಚಮಚ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಮ್ಯಾರಿನೇಟ್ ಮಾಡೋಕ್ಕೆ ಫ್ರೆಶ್ ಮೊಸರನ್ನೇ ತಗೊಳ್ಳಿ, ಹಳೆ ಮೊಸರು ತಗೋಬೇಡಿ. ಹಳೆ ಮೊಸರು ಹಾಕೋದ್ರಿಂದ ಗ್ರೇವಿ ಹುಳಿ ಆಗುತ್ತೆ. ನಾನು ಇದು ಮ್ಯಾರಿನೇಟಿಗೆ ಇಟ್ಬಿಟ್ಟು ಇಲ್ಲಿ ಎರಡು ಸ್ಪೂನ್ ಬೆಣ್ಣೆಗೆ ಅರ್ಧ ಚಮಚ ಸೋಂಪು ಮತ್ತು ಕಾಲು ಚಮಚ ಜೀರಿಗೆನ ಹಾಕ್ತಾ ಇದ್ದೀನಿ. ಇದು ಹಾ ನೀವು ಎರಡು ಸ್ಪೂನ್ ಎಣ್ಣೆ, ಎರಡು ಸ್ಪೂನ್ ಬೆಣ್ಣೆ ಅಥವಾ ಬರೀ ಎಣ್ಣೆ ಕೂಡ ಬಳಸಬಹುದು. ಹಾಗೆ ನಾನಿಲ್ಲಿ ಎರಡು ರುಬ್ಬಿದಂಥ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ ನಂತರ ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಹುರಿದ ನಂತರ ರುಬ್ಬಿದಂಥ ಎರಡು ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಇದು ನೀವು ಬೇಕಿದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿನೂ ಬಳಸ್ಕೋಬೋದು, ಆದರೆ ನಾವು ಮನೆ ಮಟ್ಟಿಗೆ ಮಾಡುವಾಗ ಎಣ್ಣೆ ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ಎರಡು ಸ್ಪೂನ್ ಬೆಣ್ಣೆ ಅಥವಾ ಎರಡು ಸ್ಪೂನ್ ಎಣ್ಣೆ ಸಾಕು. ಇದು ಚೆನ್ನಾಗಿ ಬೆಂತು ಎಣ್ಣೆ ಬಿಟ್ಕೊತಾ ಇದೆ ಅನ್ನುವಾಗ ಇದಕ್ಕೆ ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಮೆಣಸಿನ ಪುಡಿ, ಹಾಗೆ ಅರ್ಧ ಚಮಚ ಗರಂ ಮಸಾಲ ಹಾಕಿ ಅದನ್ನು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ತಿರುಗಿಸಿ ಬೇಯಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಇನ್ನೂ ಸ್ವಲ್ಪ ಖಾರ ಜಾಸ್ತಿ ಬಳಸ್ತೀರಾ ಅಂದರೆ ಇನ್ನೂ ಸ್ವಲ್ಪ ಖಾರ ಪುಡಿ ಜಾಸ್ತಿ ಸೇರಿಸ್ಕೋಬೋದು. ನಂತರ ಇದಕ್ಕೆ ನಾನು ನೆನೆಸಿಟ್ಟಿದಂತಹ ಪನ್ನೀರ್ ಮಿಶ್ರಣನ ಹಾಕ್ತಾ ಇದ್ದೀನಿ, ಅಂದರೆ ಪನ್ನೀರ್ ಮೊಸರನ್ನ ಹಾಕ್ತಾ ಇದ್ದೀನಿ. ಇದಕ್ಕೂ ನಾನು ಉಪ್ಪು ಹಾಕಿದ್ದೆ. ನಾನು ಈಗ ನೆಕ್ಸ್ಟ್ ಬೌಲ್ ತೊಳೆದು ನೀರು ಹಾಕಿದ್ಮೇಲೆ ಇದ್ರೊಟ್ಟಿಗೆ ನಾನು ಕಸ್ತೂರಿ ಮೇಥಿ ಮತ್ತು ಇನ್ನು ಅರ್ಧ ಚಮಚ ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನು ನೆನೆಸುವಾಗ ಅರ್ಧ ಚಮಚ ಉಪ್ಪನ್ನು ಸೇರಿಸಿದ್ದೆ ಪನ್ನೀರ್ ಒಟ್ಟಿಗೆ. ಇದು ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾನು ಕುದಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಾಗ ನಾನು ನೆನೆಸಿದಂತಹ ಗೋಡಂಬಿನ ರುಬ್ಕೊಂಡು ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಜಾರ್ ತೊಳೆದಿದ್ದ ನೀರನ್ನ ಹಾಕಿ, ಇದು ಪನ್ನೀರ್ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ನಾವು ಬೇಯಿಸೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಗ್ರೇವಿ ಮೊದಲೇ ಹಸಿ ವಾಸನೆ ಹೋಗೋವರೆಗೂ ಪ್ರತಿಯೊಂದು ಈರುಳ್ಳಿ ಇರ್ಬೋದು, ಟೊಮೆಟೊ ಇರ್ಬೋದು, ನಾವು ಚೆನ್ನಾಗಿ ಬೇಯಿಸಿರೋದ್ರಿಂದ ಪನ್ನೀರ್ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ. ಒಂದು ನಿಮಿಷ ಮುಚ್ಚಿ ಬೇಯಿಸಿದ ನಂತರ ನಾ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಇದಕ್ಕೆ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಆಯಿತು. ಇದ್ರೊಟ್ಟಿಗೆ ನಾವು ಸಾಮಾನ್ಯವಾಗಿ ಹೋಟ್ಲಲ್ಲಿ ನೋಡ್ಬೋದು ಪ್ರತಿಯೊಂದು ಗ್ರೇವಿಗಳಿಗೂ ಫ್ರೆಶ್ ಕ್ರೀಮ್ ಯೂಸ್ ಮಾಡ್ತಾರೆ. ನಾವು ಅಂಗಡಿಯಿಂದನೇ ಫ್ರೆಶ್ ಕ್ರೀಮ್ ತರಬೇಕು ಅಂತೇನಿಲ್ಲ. ನಾನು ಇವತ್ತು ಮತ್ತು ನೆನ್ನೆ ಕೆನೆನ ಮಿಕ್ಸಿಲಿ ಹಾಕಿ ಚೆನ್ನಾಗಿ ರುಬ್ಕೊಂಡ್ರೆ ಅದೇ ಫ್ರೆಶ್ ಕ್ರೀಮ್ ಥರ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮೇಲ್ ಫ್ರೆಶ್ ಕ್ರೀಮ್ನ ಹಾಕ್ಬಿಟ್ಟು ಒಂದು ಸತಿ ತಿರುವಿದ್ರೆ ಪನ್ನೀರ್ ಬಟರ್ ಮಸಾಲ ರೆಡಿ ಆಗುತ್ತೆ. ನಾನು ಇದನ್ನು ಚಪಾತಿ ಒಟ್ಟಿಗೆ ಮಾಡಿದ್ದೆ. ಇದು ಚಪಾತಿಗೆ ಅಂತಲ್ಲ, ದೋಸೆಗೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ಪನ್ನೀರ್ ಕೂಡ ತುಂಬ ಸಾಫ್ಟ್ ಆಗಿದೆ ಅಂತ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you.